ಬೆಂಗಳೂರು ಮಹಾನಗರ ಪಾಲಿಕೆ ಬೆಂಗಳೂರು ಹೊರವಲಯದ ಪಾಲಿಕೆ ವ್ಯಾಪ್ತಿಗೆ ಹೆಲ್ಪ್ ಲೈನ್ ಅನ್ನ ಇನ್ಮುಂದೆ ಪಾಲಿಕೆ ವ್ಯಾಪ್ತಿಯ 110 ಹಳ್ಳಿಗಳಿಗೆ ವಿಶೇಷ ಹೆಲ್ಪ್ ಲೈನ್ ಅನ್ನ ಆಯೋಜನೆ ಮಾಡಲಾಗಿದೆ. ಪಾಲಿಕೆ ವ್ಯಾಪ್ತಿಯಲ್ಲಿ ಬರುವಂತಹ ಬರೋಬ್ಬರಿ 110 ಹಳ್ಳಿಗಳಿಗೆ ವಿಶೇಷವಾದಂತಹ ಹೆಲ್ಪ್ ಲೈನ್ ಅನ್ನ ತಂದಿರುವಂಥದ್ದು. ನೀರಿನ ಸಮಸ್ಯೆ ಹೆಚ್ಚಿರುವ 35 ವಾರ್ಡ್ಗಳೇನಿದೆಯಲ್ಲ, ಆ 35 ವಾರ್ಡ್ಗಳಿಗೂ ಕೂಡ ವಿಶೇಷ ಹೆಲ್ಪ್ ಲೈನ್ ಅನ್ನ ನೀಡಲಾಗಿರುವಂಥದ್ದು. 35 ವಾರ್ಡ್ಗಳ ಪ್ರದೇಶಗಳಲ್ಲಿ ನೀರಿಗಾಗಿ ಭಾರೀ ಪರದಾಟ ಎದುರಾಗಿದೆ. ಹಾಗಾಗಿ ಏನೇ ತೊಂದರೆ ಇದ್ರೂ ಕೂಡ, ಅಥವಾ ನಿಮ್ಗೇನಾದ್ರೂ ನೀರಿನ ಸಮಸ್ಯೆ ಇತ್ತು, ಟ್ಯಾಂಕರ್ದು ಸಮಸ್ಯೆ ಆಯಿತು, ಹೆಚ್ಚಾಗಿ ದುಡ್ಡು ಕೇಳಿದ್ರು ಅಂತ ಅಂದ್ರೆ ತಕ್ಷಣವೇ 1533 ಹೆಲ್ಪ್ಲೈನ್ ನಂಬರ್ಗೆ ಕರೆ ಮಾಡಿದ್ರೆ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನ ಕಂಡುಕೋಬಹುದು. ಇತರ ವಾರ್ಡ್ಗಳ ಜನರು ಕೂಡ ನೀರಿಗಾಗಿ ಏನಾದರೂ ಸಮಸ್ಯೆಯನ್ನ ಅನುಭವಿಸ್ತಾ ಇದ್ರೆ 1916ಗೆ ಕರೆ ಮಾಡಿದ್ರೆ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನ ಕಂಡುಕೋಬಹುದು. ಪಾಲಿಕೆ ವ್ಯಾಪ್ತಿಯಲ್ಲಿ ಬರುವಂತಹ 110 ಹಳ್ಳಿಗಳಿಗೆ ವಿಶೇಷವಾಗಿ ಹೆಲ್ಪ್ಲೈನ್ ಅನ್ನ ಬಿಡುಗಡೆ ಮಾಡಲಾಗಿರುವಂತದ್ದು. ನೀರಿನ ಸಮಸ್ಯೆ ಹೆಚ್ಚಿರುವಂತಹ 35 ವಾರ್ಡ್ಗಳಿಗೆ ಮಾತ್ರ ಇದು ಅನುಸರಿಸುತ್ತೆ. 35 ವಾರ್ಡ್ಗಳ ಪ್ರದೇಶಗಳಲ್ಲಿ ನೀರಿಗಾಗಿ 1533 ಹೆಲ್ಪ್ಲೈನ್ ಅನ್ನ ತೆರೆಯಲಾಗಿರುವಂತದ್ದು. ಇತರ ವಾರ್ಡ್ಗಳಿಗೂ ಕೂಡ ನೀವೇನಾದ್ರೂ ನೀರಿನ ಸಮಸ್ಯೆಯನ್ನ ಅನುಭವಿಸ್ತಾ ಇದ್ರೆ 1916ಗೆ ಕರೆ ಮಾಡಿ ಪ್ರಯೋಜನವನ್ನ ಪಡ್ಕೋಬಹುದು.